ಮಾಧ್ಯಮ ಮಿತ್ರರೇ, ಏನಿವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಐವತ್ತನೇ ವರ್ಷದ ಕನ್ನಡ ಮಹೋತ್ಸವದ ಒಂದು ರಥಯಾತ್ರೆಯನ್ನ ನಮ್ಮ ಕನ್ನಡ ನಾಡಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಸಂಚರಿಸ್ತಾ ಇದೆ. ಸಂಘ ಸಂಘಟನೆಗಳೆಲ್ಲಾನು ಒಟ್ಟುಗೂಡಿ ಸಂಘಟನೆಗಳೆಲ್ಲ ಒಟ್ಟುಗೂಡಿ ಇವತ್ತು ಮೂಡಲಬಾಗಿಲು ಮುಳಬಾಗಿಲು ಪ್ರಸಿದ್ಧವಾದಂತ ಒಂದು ಸ್ಥಳ. ಈ ಸ್ಥಳದಲ್ಲಿ ಇವತ್ತು ನಮ್ಮ ಕನ್ನಡ ರಥ ರಥಯಾತ್ರೆಯನ್ನ ನಮ್ಮ ಬಹುಜನ ಕನ್ನಡ ರಕ್ಷಣಾ ಒಕ್ಕೂಟ ಮತ್ತು ಮಿತ್ರ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು, ಇತರೆ ಸಂಘಟನೆಗಳು, ರಾಜಕೀಯ ಮುಖಂಡರು, ಅಧಿಕಾರಿ ವರ್ಗ ಎಲ್ಲರೂ ಸೇರ್ಕೊಂಡು ಭವ್ಯ ಸ್ವಾಗತದೊಂದಿಗೆ ಇವತ್ತು ಈ ಕನ್ನಡ ನಾಡನ್ನ ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ ಮತ್ತು ಕನ್ನಡವನ್ನ ಉಳಿಸ್ಕೊಳ್ಳಿಕ್ಕೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಏನು ಒಂದು ಅಮೃತ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಆ ಆಚರಣೆ ವಿಜೃಂಭಣೆಯಾಗಿ ನಡಿಬೇಕು. ಕನ್ನಡವನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು, ಕನ್ನಡವನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡ್ಬೇಕು. ಪ್ರತಿಯೊಬ್ಬರನ್ನು ಕನ್ನಡ ತಾಯಿ ನಮ್ಮ ಮನೆ ತಾಯಿ ಅಂತೇಳಿ ಗೌರವಿಸ್ತಕ್ಕಂಥ ಕೆಲಸ ಆಗ್ಬೇಕು. ಕನ್ನಡನೇ ನಮ್ಮ ಉಸಿರು ಅಂತೇಳಿ ಆ ಉಸಿರಿಗೆ ಬೆಲೆ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಅವೆಲ್ಲ ಒಂದು ಇದರೊಂದಿಗೆ ನಾವು ಈ ಕನ್ನಡ ರಥ ರಥಯಾತ್ರೆಗೆ ನಮ್ಮ ಮುಳಬಾಗಲು ಜನತೆಯ ಪರವಾಗಿ, ನಮ್ಮ ಮುಳಬಾಗಲು ತಾಲೂಕಿನ ಅಧಿಕಾರಿ ವರ್ಗದ ಪರವಾಗಿ, ನಮ್ಮ ಮುಳಬಾಗಲು ತಾಲೂಕು ಜಾನಪದ ಕಲಾವಿದರ ಪರವಾಗಿ ಕರ್ನಾಟಕದ ಒಂದು ರಥಕ್ಕೆ ನಾವು ಗೌರವವನ್ನು ಸಲ್ಲಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.